ಕೃಷ್ಣಾ ಮೇಲ್ದಂಡೆ ಸಂತ್ರಸ್ತರಿಗೆ ಪರಿಹಾರ ಘೋಷಣೆ. ರೈತರಿಗೆ ಸರ್ಕಾರದ ಹಣ ನೀಡಲು ಅಧಿಕಾರಿಗಳೇ ಇಲ್ಲ. ಕೃಷ್ಣಾ ಮೇಲ್ದಂಡೆ ಸಂತ್ರಸ್ತರಿಗೆ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದೆ. ಎಕರೆಗೆ 40 ಲಕ್ಷ ಹಣ ನೀಡೋದಾಗಿ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿ ಸಿಎಂ ಆದೇಶ ಮಾಡಿದ್ದಾರೆ. ಇದರ ಮಧ್ಯೆ ಪರ ವಿರೋಧ ಹಣ ಬೇಡ ಅಂತ ರೈತರು ಆಕ್ರೋಶ ಕೂಡ ವ್ಯಕ್ತಪಡಿಸುತ್ತಿದ್ದಾರೆ. ಇದರ ಮಧ್ಯೆ ಬಾಗಲಕೋಟೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಪುನರ್ವಸತಿ ಇಲಾಖೆ ಖಾಲಿ ಖಾಲಿ ಹೊಡಿತಿದೆ. ಖಾಲಿ ಖಾಲಿ ಕುರ್ಚಿಗಳು, ನಾಮಫಲಕ ಹೊರತುಪಡಿಸಿ ಬೀಗ ಹಾಕಿರೋ ಚೇಂಬರ್ಗಳು, ಅಲ್ಲೋ ಇಲ್ಲೋ ಕೆಲಸ ಮಾಡ್ತಿರೋ ಸಿಬ್ಬಂದಿ. ಇದು ಕೃಷ್ಣಾ ಮೇಲ್ದಂಡೆ ಯೋಜನೆ ಆಫೀಸ್ನಲ್ಲಿ ಕಂಡು ಬಂದ ದೃಶ್ಯ. ಕಳೆದ 3 ವರ್ಷದಿಂದ ಖಾಲಿಯಾಗಿರೋ ಹುದ್ದೆಗಳೇ ಇಲ್ಲಿವರೆಗೂ ಭರ್ತಿಯೇ ಮಾಡಿಲ್ಲ. ಬಾಗಲಕೋಟೆ, ವಿಜಯಪುರ, ರಾಯಚೂರು, ಯಾದಗಿರಿ ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತೆ. ಆದರೆ ಇಲಾಖೆಯಲ್ಲಿ 835 ಹುದ್ದೆಗಳ ಪೈಕಿ 486 ಹುದ್ದೆಗಳು ಬಾಕಿ ಇದ್ದು ಇಲ್ಲಿವರೆಗೂ ಭರ್ತಿಯಾಗಿಲ್ಲ. ಇನ್ನು ಸರ್ಕಾರ ನೀಡುವ ಪರಿಹಾರವನ್ನ ಅಧಿಕಾರಿಗಳೇ ಸಂತ್ರಸ್ತರಿಗೆ ನೀಡಬೇಕು. ಆದರೆ ಆಫೀಸರ್ಸ್ ಇಲ್ಲದೆ ರೈತರಿಗೆ ಹೇಗೆ ಹಣ ಸಿಗುತ್ತೆ ಅನ್ನೋದೇ ಪ್ರಶ್ನೆ.
ಖಾಲಿ ಇರೋದ್ಲಿಂತ್ರ ಸಾಕಷ್ಟು ರೀತಿಯ ಸಾರ್ವಜನಿಕರ ಕೆಲಸಗಳು ನಿಲ್ಲುತ್ತೆ. ಯಾಕಂದ್ರೆ ಇವತ್ತು ಅರ್ಜಿ ಸಲ್ಲಿಸೋಗ್ಯಾರ ಅಂತ ಹೇಳಿದ್ರೆ 15 ದಿವ್ಸನಾಗ 10 ದಿವ್ಸನಾಗ ಆಗ್ಬೇಕನ್ನಂಥ ಕೆಲಸಗಳು 3-3 ತಿಂಗಳು 2-2 ತಿಂಗ್ಳುಗಟ್ಟಲೆ ವರ್ಷಾನುಗಟ್ಟಲೆ ನಿಲ್ಲುವಂಥ ಸಂಭವ ಇರ್ತೈತಿ. ಆ ಕಾರಣಕ್ಕಾಗಿ ಅಧಿಕಾರಿಗಳು ಇರೋದ್ಲಿಂತ್ರ ಸಾರ್ವಜನಿಕರ ಕೆಲಸ ಸುಗಮ ಆಗುತ್ತೆ. ಅದಕ್ಕೆ ಅಧಿಕಾರಿಗಳು ಬಹಳ ಅವಶ್ಯಕತೆ ಇರುತ್ತೆ ಅಧಿಕಾರಿಗಳ.
ಪ್ರತಿನಿತ್ಯ ಭೂಸ್ವಾಧೀನ, ಭೂ ಪರಿಹಾರ, ಸ್ಥಳಾಂತರ, ಪುನರ್ವಸತಿ ಕೆಲಸಗಳು ನಡಿಬೇಕು. ಈಗಿರುವ ಅಧಿಕಾರಿಗಳು ಇವುಗಳನ್ನ ಬಗೆಹರಿಸೋದ್ರಲ್ಲೇ ತಲ್ಲೀನರಾಗಿದ್ದಾರೆ. ಇದರ ಮಧ್ಯೆ ಸರ್ಕಾರ ರೈತರಿಗೆ ಹಣ ನೀಡಲು ನಿರ್ಧಾರ ಮಾಡಿದ್ದು, ಇರುವ ಆಫೀಸರ್ಸ್ ಹೇಗೆ ತಲುಪಿಸ್ತಾರೆ ಗೊತ್ತಿಲ್ಲ. ಇನ್ನು ಆದಷ್ಟು ಬೇಗ ಸಿಬ್ಬಂದಿಗಳನ್ನೇ ನೇಮಕ ಮಾಡಿಕೊಳ್ತೀವಿ ಅಂದ್ರು ಸಚಿವ RB Timmapur.
ಒಬ್ಬ ಹೊಸ ಕಮಿಷನರ್ ನೇಮಕ ಮಾಡಬೇಕು, ಪ್ರಾಧಿಕಾರಕ್ಕೆ ಹೊಸ ಆಯಾಮ ಕೊಡಬೇಕು. ಎಷ್ಟು ಸಾಧ್ಯನಂದರೆ 3 ವರ್ಷ ನಾವು ಪ್ರಾಜೆಕ್ಟ್ ಮುಗಿಸ್ಬೇಕಾದ್ರೆ ಅಲ್ಲಿ ಯಾವ್ಯಾವ ಖಾಲಿ ಹುದ್ದೆಗಳದಾವು ಅದನ್ನು ತುಂಬಿಕೊಳ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ವಿಚಾರ ಕ್ಯಾಬಿನೆಟ್ಟಲ್ಲಾಗಿತ್ತು. ಅದನ್ನು ಅನುಷ್ಠಾನ ತರ್ತಕ್ಕಂಥ ಕೆಲಸ ಮಾಡ್ತೀವಿ.
ಪರಿಹಾರ ಘೋಷಣೆ ಮಾಡಿ ಸರ್ಕಾರ ಕೈ ತೊಳೆದುಕೊಂಡಿದೆ. ಆದರೆ ಸಂತ್ರಸ್ತರಿಗೆ ಇದು ಎಷ್ಟರ ಮಟ್ಟಿಗೆ ಸಿಗುತ್ತೆ? ಅಧಿಕಾರಿಗಳ ನೇಮಕವಾಗದೆ ಮತ್ತಷ್ಟು ವಿಳಂಬವಾಗುತ್ತಾ ನೋಡಬೇಕು.
ಸಿಬ್ಬಂದಿಯ ಒಂದು ಮಂಜೂರಾತಿ ಇದ್ದರೆ 400ಕ್ಕೂ ಅಧಿಕ ಸಿಬ್ಬಂದಿ ಇವತ್ತಿನ ದಿವಸ ಅಲ್ಲಿ ಖಾಲಿ ಖಾಲಿಯಾಗಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅಂದರೆ ಯಾವುದೇ ರೀತಿಯಂಥ ಪೋಸ್ಟ್ಗಳನ್ನು ತುಂಬಿಲ್ಲ. ಇನ್ನಾದರೂ ಕೂಡ ಸರ್ಕಾರ ದರ ನಿಗದಿ ಮಾಡಿದಂತೆ ಜೊತೆ ಜೊತೆಯಾಗಿ ಸಿಬ್ಬಂದಿಯನ್ನು ನೇಮಕ ಮಾಡೋದ್ರ ಮೂಲಕ ಆದಷ್ಟು ಬೇಗ ಸಂತ್ರಸ್ತರಿಗೆ ಹಣ ಒದಗುವಂತೆ ಮಾಡ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಂಜುನಾಥ್ ಕರ್ಗಲ್ ಜೊತೆ ಮಲ್ಲಿಕಾರ್ಜುನ ಹೊಸಮನಿ, Asianet Suvarna News ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.